ನಮ್ಮದೇ ಮಾಹಿತಿಯನ್ನ ಅನಧಿಕೃತವಾಗಿ ಬಳಸಿಕೊಂಡು ನಮಗೇ ಹೊಸ ಮಾಹಿತಿಯನ್ನ ಕೊಡ್ತಾ ಇದೆಯಾ ಚಾಟ್ ಜಿಪಿಟಿ? ಲಭ್ಯ ಮಾಹಿತಿಯನ್ನೇ ಎತ್ಕೊಂಡು ಹೊಸ ಮಾಹಿತಿಯನ್ನ ತಯಾರಿಸಿ ಜನರ ಮುಂದಿಟ್ಟು ಆ ಮಾಹಿತಿಯ ಮೂಲ ಮಾಲೀಕರಿಗೆ ಸ್ಪರ್ಧೆ ಒಡ್ತಿವೆಯಾ AI ಪ್ರಾಡಕ್ಟ್ಗಳು? OpenAI ಹಾಗೂ ಚಾಟ್ ಜಿಪಿಟಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದ ಸಂಸ್ಥೆಯ ಮಾಜಿ ಉದ್ಯೋಗಿ Suchir Balaji ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಏನೇ ಕೇಳಿದ್ರೂ ಅದನ್ನ ಮಾಡಿಕೊಡತ್ತೆ ಎನ್ನಲಾಗುವ AI ತಂತ್ರಜ್ಞಾನ ಇಂಟರ್ನೆಟ್ನಲ್ಲಿ ಲಭ್ಯ ನಮ್ಮ ಮಾಹಿತಿಯನ್ನ ಬಳಸ್ತಿರೋ ಬಗ್ಗೆ ಮತ್ತೆ ಪ್ರಶ್ನೆಗಳೆದ್ದಿವೆ. AI ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಇಂಟರ್ನೆಟ್ನಲ್ಲಿರುವ ಮಾಹಿತಿ ಬಳಕೆಯಾಗ್ತಿರುವ ಈ ರೀತಿ ಬಗ್ಗೆ ಬಾಲಾಜಿ ಕಳವಳ ವ್ಯಕ್ತಪಡಿಸಿದ್ರು. ಅವರ ಸಾವಾಗಿದೆ. AI ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಇಂಟರ್ನೆಟ್ನಲ್ಲಿರುವ ಮಾಹಿತಿ ಬಳಕೆಯಾಗ್ತಿರುವ ರೀತಿ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದ ಬಾಲಾಜಿ ಸಾವನ್ನಪ್ಪಿದ್ದಾರೆ. ಕ್ರಾಂತಿಕಾರಿ ಅಂತ ಹೇಳಲಾಗುವ ಚಾಟ್ ಜಿಪಿಟಿ ಇಂಟರ್ನೆಟ್ನಲ್ಲಿರುವ ಡೇಟಾ ಬಳಸ್ತಿರೋದು ಎಷ್ಟು ಸರಿ ಎಂಬ ಚರ್ಚೆಯನ್ನ ಅದರ ಮಾಜಿ ಉದ್ಯೋಗಿ ಪ್ರಾರಂಭಿಸಿದ್ರು. ಕೃತಕ ಬುದ್ಧಿಮತ್ತೆ ಸಂಸ್ಥೆಯಾದ OpenAI ಕಾರ್ಯಚಟುವಟಿಕೆಗಳು ಕಾನೂನನ್ನ ಉಲ್ಲಂಘಿಸ್ತಿವೆ ಅಂತ ಆರೋಪಿಸಿದ್ದ ಸಂಸ್ಥೆಯ ಮಾಜಿ ಉದ್ಯೋಗಿ Suchir Balaji ಮೃತದೇಹ ಸ್ಯಾನ್ ಫ್ರಾನ್ಸಿಸ್ಕೋದ ಅವರ ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದೆ. 26 ವರ್ಷದ ಭಾರತೀಯ ಅಮೆರಿಕನ್ Suchir Balaji ಅವರು ನವೆಂಬರ್ 26ರಂದು ಮೃತಪಟ್ಟಿದ್ದು, ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. OpenAI ವಿರುದ್ಧ ಮಾಡಿರುವ ಆರೋಪಗಳಿಂದ ಗಮನ ಸೆಳೆದಿದ್ದ Suchir Balaji ಅವರ ನಿಧನಕ್ಕೆ ಹಲವಾರು ಟೆಕ್ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಬಾಲಾಜಿ ಅವರ ಸಾವಿನ ಸುದ್ದಿಗೆ ಉದ್ಯಮಿ ಎಲಾನ್ ಮಸ್ಕ್ ಕೂಡ ಪ್ರತಿಕ್ರಿಯಿಸಿದ್ದು, OpenAI ವಿರುದ್ಧ ಮಸ್ಕ್ ಕೂಡ ಆರೋಪಗಳನ್ನ ಮಾಡಿದ್ರು. ಸಂಸ್ಥೆಯ ಮಾಜಿ ಸಂಶೋಧಕರಾಗಿದ್ದ ಬಾಲಾಜಿ ಅವರು ತಾವು ನ್ಯೂಯಾರ್ಕ್ ಟೈಮ್ಸ್ಗೆ ಬರೆದ ಲೇಖನದಲ್ಲಿ ಚಾಟ್ ಜಿಪಿಟಿಗೆ ತರಬೇತಿ ನೀಡಲು OpenAI ಹಕ್ಕು ಸ್ವಾಮ್ಯದ ಮಾಹಿತಿಗಳನ್ನು ಬಳಸ್ತಿದೆ ಅಂತ ಸಂಸ್ಥೆಯ ವಿರುದ್ಧ ಆರೋಪಿಸಿದ್ರು. ಆಗಸ್ಟ್ ತಿಂಗಳಲ್ಲಿ ಕಂಪನಿಯನ್ನು ತೊರೆದಿದ್ದ ಬಾಲಾಜಿ ಅವರ ಲೇಖನ OpenAI ಸಂಸ್ಥೆ ಅಮೆರಿಕದ ಕಾಪಿರೈಟ್ಸ್ ನಿಯಮಗಳನ್ನು ಉಲ್ಲಂಘಿಸುತ್ತಿದೆ, ಚಾಟ್ ಜಿಪಿಟಿಯಂತಹ ತಂತ್ರಜ್ಞಾನಗಳು ಇಂಟರ್ನೆಟ್ ಅನ್ನ ಹಾನಿಗೊಳಿಸ್ತಿವೆ ಅಂತ ಅವರು ಹೇಳಿದ್ರು. ನ್ಯೂಯಾರ್ಕ್ ಟೈಮ್ಸ್ಗೆ ಕೊಟ್ಟಿದ್ದ ಮತ್ತೊಂದು ಸಂದರ್ಶನದಲ್ಲಿ OpenAI data ಸಂಗ್ರಹಿಸುವ ಶೈಲಿ ಹಾನಿಕಾರಕವಾಗಿದೆ, ಈ ಬಗ್ಗೆ ನಾನ್ ತಿಳಿದುಕೊಂಡಿರೋದನ್ನ ನೀವು ನಂಬಿದ್ರೆ ಕಂಪನಿ ಬಿಡೋದೊಂದೇ ದಾರಿ ಅಂತ ಹೇಳಿದ್ರು. GPT-4ಗೆ ತರಬೇತಿಯಲ್ಲಿ ಬಳಕೆಯಾಗ್ತಿರುವ ಬೃಹತ್ ಪ್ರಮಾಣದ ಇಂಟರ್ನೆಟ್ ಡೇಟಾ ಬಗ್ಗೆ ಅವರು ಕಳವಳ ವ್ಯಕ್ತಪಡಿಸಿದ್ರು. ನಾನು OpenAI ಸಂಸ್ಥೆಯಲ್ಲಿ 4 ವರ್ಷ ಕೆಲಸ ಮಾಡಿದ್ದು, ಅದರಲ್ಲಿ ಕೊನೆ 1.5 ವರ್ಷ ಚಾಟ್ ಜಿಪಿಟಿಯಲ್ಲಿ ಕೆಲಸ ಮಾಡಿದ್ದೆ. ಆರಂಭದಲ್ಲಿ ನನಗೆ ಕಾಪಿರೈಟ್, ನ್ಯಾಯಯುತ ಬಳಕೆ ಇತ್ಯಾದಿಗಳ ಬಗ್ಗೆ ಗೊತ್ತಿರಲಿಲ್ಲ. ಆದರೆ AI ಕಂಪನಿಗಳ ವಿರುದ್ಧ ಬರುತ್ತಿರುವ ಕಾನೂನು ಪ್ರಕರಣಗಳನ್ನ ಗಮನಿಸಿದ ಬಳಿಕ ಈ ಬಗ್ಗೆ ಕುತೂಹಲ ಮೂಡ್ತು. ಈ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಂತೆ ಈ ನ್ಯಾಯಯುತ ಬಳಕೆ ಅನ್ನೋದು AI ಉತ್ಪನ್ನಗಳನ್ನ ಅಭಿವೃದ್ಧಿ ಪಡಿಸೋಕೆ ಬಳಸುವ ತೀರಾ ಸವಕಲು ರಕ್ಷಣೆ ಅಂತ ಗೊತ್ತಾಗ್ತಾ ಹೋಯ್ತು. AI ಅನ್ನ ಯಾವ ಡೇಟಾ ಬಳಸಿಕೊಂಡು ತರಬೇತಿ ನೀಡಲಾಗಿದೆಯೋ ಅವರು ಕೊನೆಗೆ ಅದಕ್ಕೆ ಪರ್ಯಾಯ ಡೇಟಾ ಸೃಷ್ಟಿಸುತ್ತೆ. ನಾನು ವಕೀಲ ಅಲ್ಲ, ಆದ್ರೂ ಇದನ್ನ ಎಲ್ಲರೂ ತಿಳ್ಕೊಳ್ಬೇಕಾಗಿದ್ದು ಮುಖ್ಯ ಅಂತ ಬರೆದಿದ್ರು Suchir Balaji. ಇತರರ ಕಾಪಿರೈಟ್ ಇರುವ ಬರಹ ಅಥವಾ ಮಾಹಿತಿಗಳನ್ನ AI ಬಳಸಿಕೊಂಡು ಮತ್ತೆ ಅದೇ ರೀತಿಯ ಇನ್ನೊಂದು ಮಾಹಿತಿಯನ್ನ ಉತ್ಪಾದಿಸೋದು ಎಷ್ಟು ಸರಿ ಅನ್ನೋ ಪ್ರಶ್ನೆಯನ್ನ ಬಾಲಾಜಿ ಕೇಳಿದ್ರು. ಯಾವ ರೀತಿಯಿಂದ ನೋಡಿದ್ರೂ ಚಾಟ್ ಜಿಪಿಟಿಗಾಗಿ OpenAI ಸಂಸ್ಥೆ ಇಂಟರ್ನೆಟ್ನಲ್ಲಿ ಲಭ್ಯ ಮಾಹಿತಿಯನ್ನ ಬಳಸಿಕೊಳ್ಳೋದು ನ್ಯಾಯಯುತ ಬಳಕೆ ಅಂತ ಹೇಳೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು ಬಾಲಾಜಿ. ಇದು ಒಂದು ಸಂಸ್ಥೆ ಅಥವಾ ಒಂದು ಉತ್ಪನ್ನಕ್ಕೆ ಮಾತ್ರ ಸಂಬಂಧಿಸಿದ ಪ್ರಶ್ನೆಯಲ್ಲ ಅಂತಾನೂ ಬಾಲಾಜಿ ಹೇಳಿದ್ರು. ಈ ಹಿಂದೆ ನ್ಯೂಯಾರ್ಕ್ ಟೈಮ್ಸ್ ಸಹಿತ ಪ್ರತಿಷ್ಠಿತ ಮೀಡಿಯಾ ಸಂಸ್ಥೆಗಳು OpenAI ವಿರುದ್ಧ ತಮ್ಮ ಕಾಪಿರೈಟೆಡ್ ಕಂಟೆಂಟ್ ಅನ್ನ ಬಳಸಿಕೊಂಡ ಬಗ್ಗೆ ಕಾನೂನು ಪ್ರಕರಣ ದಾಖಲಿಸಿದ್ವು. ಈ ಪ್ರಕರಣದಲ್ಲಿ ವಿಶಿಷ್ಟ ಹಾಗೂ ಸೂಕ್ತ ಮಾಹಿತಿ ಇರುವ ವ್ಯಕ್ತಿ ಅಂತ ಬಾಲಾಜಿಯನ್ನ ಹೆಸರಿಸಲಾಗಿತ್ತು. ಕಳೆದೆರಡು ವರ್ಷಗಳಲ್ಲಿ ಹಲವಾರು ವ್ಯಕ್ತಿಗಳು ಹಾಗೂ ಸಂಸ್ಥೆಗಳು OpenAI ಸಹಿತ ಇತರ AI ಕಂಪನಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗಿವೆ. AI ಕಂಪನಿಗಳು ನಮ್ಮ ಕಾಪಿರೈಟೆಡ್ ಮಾಹಿತಿಗಳನ್ನು ಬಳಸಿಕೊಂಡು ತಮ್ಮ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸುತ್ತಿದ್ದಾರೆ ಅನ್ನೋದು ಮುಖ್ಯ ಆರೋಪ. ಮೈಕ್ರೋಸಾಫ್ಟ್ನ OpenAI ತನ್ನ ಲಕ್ಷಾಂತರ ಲೇಖನಗಳನ್ನ ಅನಧಿಕೃತವಾಗಿ ಬಳಸಿಕೊಂಡು ಕೊನೆಗೆ ಸುದ್ದಿ ಸಂಸ್ಥೆಗಳ ಜೊತೆಗೆ ಸ್ಪರ್ಧೆಗಿಳಿತಿದೆ ಅಂತ ನ್ಯೂಯಾರ್ಕ್ ಟೈಮ್ಸ್ ದೂರಿತ್ತು. ಆದರೆ ಮೈಕ್ರೋಸಾಫ್ಟ್ ಹಾಗೂ OpenAI ಇದನ್ನ ನಿರಾಕರಿಸಿದ್ವು. ಆದರೆ ತನ್ನ ವಿರುದ್ಧದ ಎಲ್ಲ ಆರೋಪಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ದ OpenAI chat ಜಿಪಿಟಿಯಂತಹ AI ಟೂಲ್ಗಳಿಂದ ಪ್ರಕಾಶಕರು ಹಾಗೂ ಓದುಗರ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗೋಕೆ ಬೇಕಾದಷ್ಟು ಅವಕಾಶಗಳಿವೆ ಅಂತ ಹೇಳಿತ್ತು. ಬಾಲಾಜಿ ಸಾವಿನ ಮಾಹಿತಿ ಬಹಿರಂಗವಾದ ಬಳಿಕ ಸ್ಥಳ ಮಹಜರು ನಡೆಸಿರುವ ಸ್ಯಾನ್ ಫ್ರಾನ್ಸಿಸ್ಕೋ ಪೊಲೀಸರು ಅವರು ಆತ್ಮಹತ್ಯೆಯಿಂದ ಸಾವನ್ನಪ್ಪಿದ್ದು ಅಪರಾಧ ಕೃತ್ಯ ನಡೆದಿರೋದಕ್ಕೆ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳಿದ್ದಾರೆ. ಸಾವಿನ ರೀತಿಯನ್ನ ಆತ್ಮಹತ್ಯೆ ಅಂತ ನಿರ್ಧರಿಸಲಾಗಿದೆ ಅಂತ ನಗರದ ಮುಖ್ಯ ವೈದ್ಯಕೀಯ ಪರೀಕ್ಷಕರ ಕಚೇರಿಯ ನಿರ್ದೇಶಕ ಡೇವಿಡ್ ಸೆರೆನೋ ಸೆನೆಲ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.